ಇದು ಪಾರ್ವತಿ ಬಾಯಿಲೆ. ಏನತ್ಕಮ್ಮ? ಏನಿಲ್ಲ, ಆ, ಅಲ್ಲ, ಆ, ಏನೋ ಹೇಳ್ಬೇಕಂದೆ ನೆನಪೇ ಹಾರ್ಬಿಟ್ಟೆ ಆತಾಗ. ಹಾಂ, ಈಕಿ ಪಾರ್ವತಿ ಏನು ಮಾಡ್ಕತ್ತಾಳ? ಹಾಲು ಕುಡಿಸ್ತಾ ಅದಾಳ ಒಳಗೆ, ಕರೀಲಿ? ಈ ಬೇಡ ಬೇಡ ಬೇಡ, ಬಾಯಿಲಿ. ಅಲ್ಲ, ಒಟ್ಟು ಚಾನಾರು ಮಾಡ್ಕೊಂಬರ್ತೀನಿ ತಡ್ರಿ. ಅಯ್ಯೋ, ನೀನು ಚಾ ಮನೆ ಕಲ್ಲಚ್ಚಲಿ, ಬಾಯಿಲಿ ಒಂದಿಟ್ಟು ಮಾತಾಡ್ಬೇಕು ಕುಂದ್ರ ಬಾಯಿಲಿ. ಬಾಯಿಲಿ ಒಂದಿಟ್ಟು. ಅಲ್ಲ, ಒಂದು ಎರಡು ನಿಮಿಷ ಪುರ್ಸತ್ತಿಲ್ಲ ನಿಂಗೆ. ಬಾಯಿಲಿ ಯಾಕೆ ಮತ್ತೆ ಬಂದ್ರೆ ಮಾತಾಡಕ್ಕೆ ಆಗಂಗಿಲ್ಲ. ಯವ್ವಾ ದೇವ್ರ, ಅದೇನು ಹೇಳ ಅಂತೇಳಿ ತಿನ್ಬೇಕ ಏನೋ ಇಲ್ಲ. ಆಯ್ತು ತಗೋ. ಹಾಂ, ಏನು? ಏನಿಲ್ಲ, ಮತ್ತೆ ಅನ್ಬೇಡ. ನೀನು ನನ್ನ ನಿನ್ನ ಒಳಗಿರ್ಬೇಕಷ್ಟೇ. ಏನ? ಹ್ಞೂ, ನಾನು ಏನ ಮಾಡಿದ್ರು ನಿನ್ನ ಒಳ್ಳೇದಕ್ಕೆ ಮಾಡ್ತೀನಿ. ಅದನ್ನು ಫಸ್ಟು ತಲೆಯಾಗ ಇಟ್ಕೋ. ನಿನ್ನದಂದ್ರೆ ನಿಂದಂತಲ್ಲ, ಈ ಮನೆ ಒಳ್ಳೇದಕ್ಕೆ. ಹ್ಞೂ, ಅಲ್ಲ, ಐದು ತೊಲಿ ಬಂಗಾರ ಕೊಡ್ತೀನಿ ಅಂತೇಳಿ ಒಪ್ಕೊಂಡ್ಬಿಟ್ನಲ್ಲವ, ನನಗೆ ಅದೇ ಅನುಮಾನ. ಅಯ್ಯ, ಅದಕ್ಕೆ ಕೊಡ್ತೀನಿ ಅಂದ್ಮೇಲೆ ಕೊಡ್ತಾರಪ್ಪ, ಏನು ಪಾಸಿದಾಗ ಕಳ್ಸಕ್ಕಾಕತ್ತೆ ಈಗೆಲ್ಲ? ಕೊಟ್ಟರು ಕೊಡ್ಬೋದು ಬಿಡ್ರಿ. ಹಾಂ, ಕೊಡ್ತಾನೆ, ಅದೆಲ್ಲ ಏನಿಲ್ಲ. ಆ, ಕೊಡಲಿಲ್ಲ ಅಂದ್ರೆ ಅವ್ರಿಗೇನು ಪಾಸಿದಕ್ಕೂ ಬಂಗಾರದಕ್ಕೂ ವ್ಯತ್ಯಾಸ ಗೊತ್ತಾಗಲ್ಲನ? ಆ, ಗೊತ್ತಾಕತಿ. ನಾನು ಅದು ಹೇಳಲಿಲ್ಲ. ಐದು ತೊಲಿ ಬಂಗಾರ ಕೊಡ್ತೀನಿ ಅಂತ ಅಷ್ಟು ಧೈರ್ಯವಾಗಿ ಹೆಂಗೆ ಒಪ್ಕೊಂಡ? ಆ ಈ ಹೇಳೋದು ಕಾಲ್ ಬ್ಯಾಂಗ್ ಮಾಡಿ ಚೆಂಡ ತಳಗ ಮಾಡಿದ್ರೆ ಒಂದು ರೂಪಾಯಿ ಇಲ್ಲ ಕೈಯಾಗ, ಹಂಗದಾನ. ಐದು ತೊಲಿ ಬಂಗಾರಕ್ಕೇನು ಸ್ವಲ್ಪ ರೊಕ್ಕಕತೆ? ಒಂಚೂರು ನೀನು ನಿನ್ನ ಮಗ ಸೊಸಿ ಕಡೆ ಲಕ್ಷ್ಯ ಕೊಡು. ಏನು ಹಂಗೆ ಸುಮ್ಮನೆ ಎಲ್ಲ ಬಿಟ್ಟು ಕುಂದ್ರಬೇಡ. ಐದು ತೊಲಿ ಬಂಗಾರಕ್ಕೆ ಏನಿಲ್ಲ ಅಂದ್ರೂ ಒಂದು ಆರೇಳು ಲಕ್ಷ ರೂಪಾಯಿ ಮೇಲೆ ಬೇಕು. ಹಾಂ, ತ ಒಂದು ಲಕ್ಷದ ಹತ್ತು ಸಾವಿರನ ಎಷ್ಟು ಆಗೈತಂತೆ ಬಂಗಾರ. ಹಾಂ, ಮತ್ತೆ ಹೆಚ್ಚಿಗೆ ರೊಕ್ಕ ಬೇಕು. ಅದಕ್ಕೆ ಒಂಚೂರು ಲಕ್ಷ್ಯ ಕೊಟ್ಟು ಚಂದಾಗಿ ಗಮನ ಕೊಟ್ಟು ನೋಡು. ಹಂಗೆ ಎತ್ತಾಗಬೇಕತ್ತ ಬಿಟ್ಟು ಕುಂದ್ರಕ್ಕೆ ಹೋಗಬೇಡ. ಏನ ನಿನಗೆ ಹೇಳಾಕತ್ತಿರೋದ ನಿನ್ನ ಒಳ್ಳೇದಕ್ಕೆ. ಮತ್ತೆ ಇಲ್ಲಿ ಕೊಟ್ಟು ಕಳಿಸಿ ತವ್ರ ಮನೆ ಹೆಸರು ಮಾಡಿಗಿಡಿಯಾಳು. ಅದಕ್ಕೆ ಹ್ಞೂ ಗಂಡ ಅರವಿಂದ್ ಏನಾರ ಒಂದು ಐದು ಹತ್ತು ಲಕ್ಷ ಹಾಕ್ತಾನ, ಅದನ್ನು ಒಂಚೂರು ಲಕ್ಷ ಕೊಟ್ಟು ನೋಡು. ಅದೇ ಮೊದಲು ಆಫೀಸ್ ಜವಾಬ್ದಾರಿ ಬೇರೆ, ನಿನ್ನ ಗಂಡ ಪೂರ್ತಿ ಅವಂಗ ವಯಸ್ಸು ಕುಂತ್ಬಿಟ್ಟಾನ. ಅದು ಎಂಥದ ಪವರ್ ಬಟಾಣಿ ಏನದ, ಅದನ್ನು ಬರೆದು ಬೇರೆ ಕೊಟ್ಬಿಟ್ಟಾರ ಆಫೀಸಿಂದು, ಇನ್ಮ್ಯಾಗೆಲ್ಲ ನೀನೇ ನೋಡ್ಕೊ ಅಂತೇಳಿ. ಅಲ್ಲಿ ಏಸ್ ಲಕ್ಷ ಹೋದ್ರೆ ಗೊತ್ತಾಕತ್ತೆ, ಏಸ್ ಕೋಟಿ ಹೋದ್ರೆ ಗೊತ್ತಾಕತ್ತೆ, ಸಮುದ್ರದಾಗ ಹೊಟ್ಟೆ ನೀರು ತೆಗ್ದಂಗೆ. ಹ್ಞೂ, ಇದೆಲ್ಲ ಒಂಚೂರು ಲಕ್ಷ್ಯ ಕೊಟ್ಟು ನೋಡು. ಏನ ಆಮ್ಯಾಗ ಬಡ ಬಡ ಎಲ್ಲ ನಿಮ್ಮ ಮನೆ ರೊಕ್ಕದಾಗ ಬ ಮಗಳ ಲಗ್ನ ಮಾಡಿ ಬಿಟ್ಕಿಟ್ಟಾನು. ಹೋಗ್ರಿ ಅದಕ್ಕೆ, ಹಂಗೆ ಆಕತಿ. ನಮ್ಮ ಪಾರ್ವತಿ ಆತ, ನಮ್ಮ ಅರವಿಂದ ಆತ ಹಂಗೆ ಸುಳ್ಳು ಸೊಟ್ಟು ಹೇಳೋರಲ್ಲ ಬಿಡ್ರಿ. ಹಂಗೆ ಕೊಡೋದಿದ್ರೆ ಕೊಡ್ತೇನೆ ಅಂತ ಬಾಯಿ ಬಿಟ್ಟು ಹೇಳಿ ಕೊಡ್ತಾರ, ಹಂಗೆ ಸುಳ್ಳು ಹೇಳಿ ಕೊಡೋ ಅಂಥದ್ದು ಏನು ಇಲ್ಲ. ಇಷ್ಟಕ್ಕೂ ಅವ್ರಾರ ಯಾಕೆ ಹಂಗೆ ಇಸ್ಕೊಂತಾರ್ರಿ ಅದಕ್ಕೆಮ್ಮ? ಹಂಗೆ ಇಸ್ಕೊಳ್ಳೋಂಥ ಮಂದಿ ಅಂತ ನನಗೆ ಅನ್ಸಲ್ಲಪ್ಪ, ಇಸ್ಕೊಳ್ಳಲ್ಲ. ಹ್ಞೂ, ನೀ ತಿಳ್ಕೊಂಡಿರೋದು. ಹ್ಞೂ, ಇಲ್ಲಿ ಮಟ ಏನು ಸ್ವಲ್ಪ ಕೊಟ್ಟತನ? ಸ್ವಲ್ಪ ಕೊಟ್ಟತಿ, ಇಲ್ಲಿ ಮಟ ಬೇಕಾದಷ್ಟು ಕೊಟ್ಟತಿ. ಹ್ಞೂ, ಇಲ್ಲಿಂದ ಹಂಗೆ ಹೋಗೇ ಹೋಗೈತಿ, ಹೋಗೇ ಹೋಗೈತಿ, ಹೋಗೇ ಹೋಗೈತಿ. ಅದು ಯಾವುದು ನೆನಪಿಲ್ಲ ನಿನಗೆ, ಗೊತ್ತನ? ಅಯ್ಯೋ ದೇವ್ರೇ, ನಾನೆಲ್ಲ ಲೆಕ್ಕ ನೆನಪು ಮಾಡಿಟ್ಟೇನಿ. ಇಲ್ಲ ನಾ ಹೇಳ್ತೇನೆ ಕೇಳು, ಒಂದೊಂದು ರೂಪಾಯಿನೂ ಎತ್ತಾಗೋಕತಿ ಏನಾಕತಿ ವಿಚಾರ ಮಾಡಿ ಲೆಕ್ಕ ಮಾಡಿ ಯೋಚನೆ ಮಾಡು. ಏನ ಸುಮ್ಮನೆ ಮೈ ಮರ್ತು ಕುಂದ್ರಕ್ಕೆ ಹೋಗ್ಬೇಡ. ಹಾಂ, ನಿನ್ನ ಸೊಸಿಗೆ ಬಿಗುನ್ಯಾಗ ಒಂಚೂರು ಹೇಳು, ಮತ್ತು ಇಲ್ಲಿದೇನಾರು ಕೊಟ್ಗಿಟ್ಟಿ ಅಂತೇಳಿ. ಅಲ್ಲ, ನಿಂಗೆ ನೇರವಾಗಿ ಹೇಳೋಕ್ಕಾಗಿಲ್ಲ ಅಂತಂದ್ರು ಸುತ್ತಿ ಬಳಸಿಯಾರ ಎಲ್ಲಿದ ಮಾಡ್ತಾನೆ ನಿಮ್ಮಪ್ಪ, ಹೆಂಗೆ ಮಾಡಕತ್ತಾನ ಏನು ಎತ್ತ ಒಂಚೂರು ತಿಳ್ಕೊ ಅಲ್ಲಿದು. ಏನು ಅದನ್ನೆಲ್ಲ ಕೇಳಿ ತಿಳ್ಕೊ. ನೋಡು ಪಾರ್ವತಿ, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತೇನೆ.
ಪಾರ್ವತಿ.
ಅಯ್ಯೋ ಬಂದ ನಮ್ಮ ತಮ್ಮ, ಅವ್ನ ಮುಂದೆ ನಾ ಹಿಂಗಂದೆ ಅಂತ ಹೇಳ್ಬೇಡ. ಏನು ಸುಮ್ಮನೆ ಮತ್ತೆ ಅವ್ನಿಗೆ ಗೊತ್ತಾಗಲ್ಲ, ಒದರಾಡ್ತಾನೆ ನನ್ನ ಮೇಲೆ. ಅದಕ್ಕೆ ನಾನು ಹೇಳೋದು ನಿಮ್ಮ ಒಳ್ಳೇದಕ್ಕೆ, ಅವ್ನಿಗೆ ಅದೆಲ್ಲ ಗೊತ್ತಾಗಲ್ಲ. ಸುಮ್ಮನೆ ಸುಮ್ಮನೆ. ಹಾಂ, ಬಾ ಶ್ರೀಕಾಂತ.
ಹ್ಮ್ ಹೋಗ್ ಬಂದ್ರೆ ಹೆಂಗತ್ ಫಂಕ್ಷನ್? ಚಲೋ ಆತ?
ಹುಡುಗನ ಮನೆಯವ್ರದು ಯಾರ್ಯಾರು ಬಂದಿದ್ರು ಅವರು?
ಹಾ ಚಲೋ ಆತ್ರಿ ಫಂಕ್ಷನ್, ಭಾಳ ಚಲೋ ಆತು. ಹುಡುಗನ ಮನೆಯವರು ಬಂದಿದ್ರು. ಅವ್ರು ಭಾಳ ಮಂದಿ ಇಲ್ಲ, ಅವ್ರ ಮನೆಯವ್ರು ಅಷ್ಟೇ. ಇವರು ನಿಮ್ಮ ಗೆಳೆಯ ಅದಾರಲ್ಲ ಅಶ್ವಿನಿ, ಅದೇ ಸಂಬಂಧ ಗೊತ್ತಾಗಿತ್ತಲ್ಲ, ತಾಯಿ ಮಗ ಬಂದಿದ್ರು ಅಷ್ಟೇ, ಮತ್ತೆ ಯಾರಿಲ್ಲ, ಮತ್ತೆ ಇವ್ರ ಮನೆಯವರು.
ಓ ಹೌದಾ?
ಅಲ್ಲ ಶ್ರೀಕಾಂತ, ಫೋನ್ ಹಚ್ಚಿ ಅವ್ರವ್ವ ಪಾರ್ವತಿಗೆ ಅಯ್ಯೋ ಬಾರವ್ವ ಮನ್ಯಾಗ ಫಂಕ್ಷನ್ ಐತಿ ಅಂತೇಳಿ ಕರೆದು ಬಿಟ್ಲು. ಅವ್ರಲ್ಲೆಲ್ಲರನ್ನೂ ಕರ್ಕೊಂಬಾ ಅಂದ್ಬಿಟ್ಲು. ಒಂದು ಮಾತು ಫೋನ್ ಕೊಡು, ನಿಮ್ಮ ಅಂಟಿಯರಿಗೆ ಹೇಳ್ತೀನಿ, ನಿಮ್ಮ ಚಿಗವಾರಿಗೆ ಹೇಳ್ತೀನಿ, ನಿಮ್ಮ ಅತ್ತಿಯರಿಗೆ ಹೇಳ್ತೀನಿ, ನಿಮ್ಮ ಮಾವಿಗೆ ಹೇಳ್ತೀನಿ, ನಿನ್ನ ಗಂಡಿಗೆ ಹೇಳ್ತೀನಿ ಅಂತ ಒಂದು ಈಟ್ರ ಫೋನ್ ಕೊಡು ಅಂತೇಳಿ ಎಲ್ಲರಿಗೂ ಹೇಳ್ಬೇಕನ್ನೋದು ಗೊತ್ತಾಗೋದು ಬೇಡ ಅವರಿಗೆ ತೀರ. ಆ ನೀವು ಎಷ್ಟು ಲೂಸ್ ಬಿಟ್ಟಿರಿ ವಿಚಾರ ಮಾಡ್ರಿ. ಒಬ್ಬಾಕಿಗೆ ಹೇಳಿದ್ರೆ ಅಷ್ಟು ದುಡು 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 ಹೊಕ್ಕಿರಲ್ಲ. ಇದು ಮಲ್ಲೆ ನಿಮ್ಮ ಮರ್ಯಾದೆ ಮೂರು ಕಾಸಿಗೆ ಉಳಿಲಿಲ್ಲ ಗೊತ್ತನ? ಹ್ಞೂ ಇದ ಪಾರ್ವತಿನ ಕುಡ್ಕೊಂತ ಹೋದ್ಲಲ್ಲ, ಈಕಿಗೇನು ಹೇಳ್ಯಾರನ ಅವ್ರು? ಹಾಂ, ಮಗಳಿಗೆ ಹೇಳ್ಯಾರ, ಮಗಳು ಅತ್ತಿಯರ ಹೋಗುನು ಅಂದ್ಲು, ಮುಗಿತಿಕಿ ರೆಡಿಯಾಗಿ ಹೋದ್ಲು. ನಾನು ಕರೆದ್ರ ಏನು ಹೋಗುವತ್ನೆ ಕೊನಕ್ ತೆಗಿಬಾರ್ದಂತ ಸುಮ್ಮನೆ ಹೋಗೇನಿ. ಆದ್ರೂ ಬರೋಬ್ಬರಿ ಹೇಳೇ ಬಂದೇನಲ್ಲಿ. ಮೊದಲು ಎಲ್ಲಾರನ್ನೂ ಚಂದ ಕರಿಯೋದು ಕಲೀರಿ. ಏನ ಬರೇ ಮಗಳೊಬ್ಬಕ್ಕೆ ಸರ್ವಾಧಿಕಾರಿಣಿ ಅಲ್ಲ, ಆಕೆಗೆ ಒಬ್ಬಾಕಿಗೆ ಹೇಳಿ ಮುಗ್ಸಕಂತ ಕೇಳಿ ಬಂದೇನಿ. ಇನ್ನೇಮ್ ಎದಕ್ಕಾರ ಕರೆದ್ರೆ ನೋಡ್ ಪಾಟೀಲ, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತೇನೆ, ಇನ್ನೊಬ್ರ ಮುಂದೆ ಸಸಾರ ಆಗಬೇಡ. ಅದಕ್ಕೆ ನಿನಗೆ ಫೋನ್ ಹಚ್ಚಿ ಕರಿಬೇಕು. ನಿನ್ನ ಇದು ಏನದು ಇಲ್ಲ ಒಂದ ಫೋನಿಗೆ ಹಚ್ಚಿದ್ರು ಮನ್ಯಾಗ ಎಲ್ಲರಿಗೂ ಕೊಡ್ರಿ ಹೇಳ್ತೀನಿ ಅನ್ಬೇಕು. ಅರವಿಂದಿಗೂ ಹೇಳ್ಬೇಕು, ಪಾರ್ವತಿಗೂ ಹೇಳ್ಬೇಕು, ತನ್ನ ಮಗಳಿಗೆ ಹೇಳ್ತಾಳ ಬಿಡ್ತಾಳ, ಅದು ಅವ್ರವ್ರಿಗೆ ತಾಯಿ ಮಗಳದ್ದು ನಡಿತೈತಿ. ಆದರೆ ಇದನ್ನ ಬಿಗು ಬಿಟ್ಕೋರಿ, ಎಲ್ಲ ಲೂಸ್ ಬಿಟ್ಟು ಕುಂದ್ರಬೇಡ್ರಿ. ಅತಿ ಒಳ್ಳೆಯವ್ರಾದ್ರೆ ತಲೆ ಮ್ಯಾಗ ಮೆಣಸಿನ ಹಿಂಡಿ ಹರಿತಾರೆ ಹಿಂಡಿ. ಅಲ್ರಿ ಅವ್ರು ಏನು ಹೇಳ್ತಾರ ಅದು ಎಲ್ಲದಕ್ಕೂ ಒಪ್ಕೊಂಡ್ರಲ್ಲ ನೀವು. ನಮ್ಮ ಕಡೆ ಐದು ತೊಲಿ ಬಂಗಾರ ಕೊಡಕತ್ತತೆ, ಹೆಂಗಾಕತಿ ವಿಚಾರ ಮಾಡ್ಬೇಕಲ್ಲ ನೀವು ಒಂಚೂರು. ನನಗೇನ ಆಗುದಿಲ್ಲ ಅನಿಸ್ತತ್ರಿಪ್ಪ. ಬಂಗಾರ ರೇಟ್ ಏನು ಸ್ವಲ್ಪ ಐತೆನ? ಹ್ಞೂ ಬರೀ ಬಂಗಾರಕ್ಕೆ ಒಂದು ಏಳೆಂಟು ಲಕ್ಷ ರೂಪಾಯಿ ಬೇಕು, ಆಮೇಲೆ ಮದ್ವೆ ಖರ್ಚು, ಇದೆಲ್ಲ ಹೆಂಗ್ ನಿಭಾಯಿಸುದು?
ನೋಡ್ ಶಾಂತ, ನಾನು ನನ್ನ ಕಡೆ ರೊಕ್ಕ ಇಟ್ಕೊಂಡು ನಾನು ಮದ್ವೆ ಖರ್ಚು ನಿಭಾಯಿಸ್ತೇನೆ ಅಂತ ಹೇಳಲಿಲ್ಲ, ಸಾಲ ಮಾಡ್ತೇನೆ. ಏನ ನನ್ನ ಮಗಳು ಅವ್ರ ಇದ್ರಿಗೆ ಏನೂ ಕಡಿಮೆ ಆಗಬಾರ್ದು ನನ್ನ ಮಗಳಿಗೆ. ಅದು ಒಂದು ನನ್ನ ತಲೆ ಒಳಗೆ ಭಾಳ ಐತಿ. ನನ್ನ ಮಗಳಿಗೆ ಯಾವುದಕ್ಕೂ ಕೊರತೆ ಆಗೋದು ಬೇಡ. ಆ ವಾರ್ಗಿತ್ತಿ ನೋಡಿದಿಲ್ಲ, ನನ್ನ ಮಗಳು ಸರಿಸಮ ಆಕಿ ವಾರ್ಗಿತ್ತಿ ಹತ್ತು ತೊಲಿ ಬಂಗಾರ ಕೊಡಾಕ ರೆಡಿ ಅದಾರ ನಮ್ಮ ಮೈದ್ನಗ ಅಂತಂದ್ಲು. ಹೌದ್ಲಾ? ಹೌದಾ?
ಹಾಂ ಅಂದ್ರೆ
ನನ್ನ ಮಗಳು ನಾನು ಈ ಮದ್ವೆಗೆ ಒಪ್ಕೊಂಡಿದ್ದ ಮಾತ ನನ್ನ ಮಗಳಿಗೆ ಆ ಹುಡುಗ ಆ ಹುಡುಗ ನನ್ನ ಮಗಳು ಒಬ್ರಿಗೊಬ್ರು ಇಷ್ಟಪಟ್ಟವು ಮನಸ್ಸು ಮಾಡ್ಯಾವ ಅನ್ನೋ ಕಾರಣಕ್ಕೆ ವಾರಗಿತ್ತಿ ಬಾರಿ ಜೋರದಾಳ. ಅವ್ರ ಮಟ್ಟಿಗೆ ನಾವ್ ಇರಕ್ ಆಗಲ್ಲ, ಆದ್ರೆ ಏನಿಲ್ದಂಗೆ ನನ್ನ ಮಗಳನ್ನ ಕಳ್ಸಕ್ ನಾ ತಯಾರಿಲ್ಲ. ಏನು ಅದಕ್ಕೆ ಸಾಲ ಆದ್ರೂ ಆಗ್ಲಿ ಬೇಕಾದಾಗ್ಲಿ ನನ್ನ ಮಗಳಿಗೆ ಅವ್ರು ಹೇಳದಷ್ಟ ಕೊಟ್ಟು ಲಗ್ನ ಮಾಡ್ತೇನೆ. ಹ್ಮ್ ಲಗ್ನ ಮಾಡ್ತೇನೆ. ಹತ್ತು ತೊಲಿ ಆದ್ರೂ ಪರವಾಗಿದ್ದಿಲ್ಲ, ನನ್ನ ಮನೆ ಪತ್ರ ಒತ್ತಿ ಇಟ್ಟಾದ್ರೂ ಮಾಡ್ಬೇಕನ್ನೋ ಲೆಕ್ಕಕ್ಕಿದ್ದೆ. ಆದ್ರೆ ಐದು ತೊಲಿಗೆ ಬಂತಲ್ಲ, ಆ ಐದು ತೊಲಿ ಅಲ್ಲ, ನಾ ಅದನ್ನ ಹೆಂಗ್ ಮಾಡ್ಬೇಕಂತ ಹೆಂಗ್ ಇದನ್ನ ನೆರವೇರಿಸ್ಬೇಕಂತ ನಂಗೆ ಗೊತ್ತೈತಿ. ಅಷ್ಟ್ರ ಮಟ್ಟಿಗೆ ನಾ ಇದನ್ನ ಮಾಡೇ ತೀರ್ತೇನೆ. ಹಾ, ನನ್ನ ಮಗಳ ಲಗ್ನನ ನಾನು ಹೌದನ್ನಂಗ ಜಾಮ್ ಧೂಮ್ ಅಂತ ಮಾಡಿ ತೋರಿಸ್ಲಿಲ್ಲ ಅಂದ್ರೆ ಬೇಕಾದ್ರೆ ನೋಡಿ ನೀನು ಮಾಡ್ತೇನೆ, ನೀ ತಲೆ ಕೆಡಿಸ್ಕೊಬೇಡ.
ಅಪ್ಪ ನಿಂಗೆ ತ್ರಾಸ ಆಕೇತಪ್ಪ.
ಇಲ್ಲೋಡ್ವಾ, ನನ್ನ ಮಗಳಿಗಿಂತ ಹೆಚ್ಚಿಂದನವ ತ್ರಾಸ? ಆ ನನ್ನ ಮಗಳು ಚಂದ ಇರ್ತಾಳ ಅನ್ನೋದಾದ್ರೆ ಇಂಥ ತ್ರಾಸ ಹತ್ತಾದ್ರೂ ತಗೊಳಕ್ ರೆಡಿ ಅದನ್ನ ನಾನು. ತಲೆ ಕೆಡಿಸ್ಕೊಬೇಡ. ಏನ ನೀನು ಇಷ್ಟಪಟ್ಟಂಥ ಹುಡುಗನ್ನ ನೀ ಇಷ್ಟಪಟ್ಟ ಮನೆಗೆ ಸೊಸೆಯಾಗಿ ಹೋಗಕ್ಕೆ ಇದು ಒಂದು ಸಣ್ಣ ತ್ರಾಸ ನಾ ತಗೊಳಕ್ ಒಲ್ಲೆ ಅಂತನೇನವ. ಇರ್ಲಿ, ಏನಾಗುದಿಲ್ಲ ನನಗೇನು. ಮತ್ತೆ ನೀನು ಆದ್ಮೇಲೆ ಮತ್ತೆ ಯಾವ ನನಗೆ ಮದ್ವೆ ಮುಂಜಿ ಅದು ಇದು ಅಂತ ಏನಿಲ್ಲ. ನಾ ಹಂಗೆ ಸಾಲ ಹರ್ಕೋತೇನಿ, ನೀ ತಲೆ ಕೆಡಿಸ್ಕೊಬೇಡ ಮಗಳ. ಏನು ನೀ ಮದ್ವೆ ಮಾಡ್ಕೊಡ್ವಾ, ಮದ್ವೆ ಮಾಡ್ಕೊ, ಚಂದ ಇರ್ಬೇಕು ನೀ ಒಟ್ಟ.
ನೋಡ್ರ, ನಿಮ್ಮನ್ನ ನೋಡ್ತಿದ್ರ ನನಗಂತೂ ನಮ್ಮ ತಂದಿನ ನೆನಪಾಗತ್ತಾರ ನೋಡ್ರಿ. ನನ್ನ ನಮ್ಮಪ್ಪನು ನನ್ನ ಲಗ್ನ ಮಾಡುವ ಹೊತ್ನ್ಯಾಗ ಹಿಂಗ ಕಷ್ಟ ಬಿಟ್ಟ. ಆದ್ರೆ ನಮ್ಮಪ್ಪ ಭಾಳ ದಿನ ನನಗೆ ಉಳಿಲಿಲ್ಲ ಬಿಡ್ರಿ. ಆಗ ತೀರ್ಕೊಂಡ್ಬಿಟ್ರು ನನ್ನ ಮದುವೆಯಾಗ ಒಂದು ವರ್ಷ ತುಂಬದ್ರೊಳಗೆ ತೀರ್ಕೊಂಡ್ಬಿಟ್ರು ನಮ್ಮಪ್ಪ. ಆದ್ರೆ ನಮ್ಮಪ್ಪನ ನೋಡಿದಷ್ಟು ಖುಷಿ ಆಗತೈತ್ರಿ ಗೌಡ್ರ ನಿಮ್ಮನ್ನ ನೋಡಿದ್ರೆ ನನಗೆ. ಅಲ್ಲ, ಏನ್ ನಡೀತಾ ಐತಿಲ್ಲೇ? ಏನು ವರದಕ್ಷಿಣೆ ಭಾಳ ಕೇಳಿದ್ರನ? ಹಾ, ಐದ್ ತೊಲಿ ಬಂಗಾರ ಕೇಳ್ಯಾರ. ಅಯ್ಯ ಲಡ್ದು ಲಾಟೇನ, ಹುಡುಗಿ ಬೇಕಂತೇಳಿ ಇಷ್ಟಪಟ್ಟು ಲಗ್ನ ಆಗಾಕತ್ತಾನ, ವರದಕ್ಷಿಣೆ ತಗೊಂಡು ಏನ್ ಮಕ್ಕಳ ಇಟ್ಕೊಂಡು ನೀರ್ ಬಿಟ್ಕೋತಾನಂತ. ಆ ಒಲ್ಲೆ ಅನ್ಬೇಕಿಲ್ಲ? ಅವ್ರವ್ ಕೇಳಿದ್ರ, ಅವ್ರ ಅಪ್ಪ ಕೇಳಿದ್ರ ಒಲ್ಲೆ ಅನ್ಬೇಕಿಲ್ಲ ಇವ? ಇವ ಯಾಕೆ ವರದಕ್ಷಿಣೆ ತಗೋಬೇಕು? ನನಗೆ ಹುಡುಗಿ ಬೇಕು, ನಂಗೆ ಯಾವ ವರದಕ್ಷಿಣೆ ಬೇಡ ಅನ್ಬೇಕು ಬೇಡ ಇವ. ಅದು ಅಲ್ದ ಈಗಿನ ಕಾಲದಾಗ ಹುಡುಗಿಯಾರ ಸಿಗುವಲ್ತ, ಅಂತದ್ರಾಗ ಇವಂಗ್ ವರದಕ್ಷಿಣೆ ಬೇರೆ ಕೊಡ್ತಾರಂತನ. ಅಯ್ಯ ಹೆಚ್ಚಿಂದ ಆತ್ ಬಿಡ ಇದು. ಹ್ಮ್, ಏನಪ್ಪ ಒಟ್ಟ ಒಲ್ಲೆ ಅನ್ಬೇಕಿತ್ತು ನೀವು. ಅವಾಗ ಜಕ್ಕಸ್ತ ತಾನ ಸುಮ್ಮನೆ ಹಾಕಿದ್ದ. ಏ ಅತ್ತೀರ ಅವ್ರೇನ ಅವ್ರಿಗೆ ಹಾಕೊಳಕ್ ಕೇಳಿಲ್ಲ, ಈಕಿಗೆ ಒಂದು ತಾಳಿ ಚೇನ್ ಮಾಡ್ಸಂದಾರ. ಈಗ ಎಲ್ಲರೂ ತಾಳಿ ಚೇನ್ ಹಾಕೊಂಡೇ ಇರ್ತಾರಲ್ರಿ ಅತ್ತೀರ, ಹೋಗ್ಲಿ ಬಿಡ್ರಿ, ನಮ್ಮ ಮಗಳಿಗೆ ಒಂದು ನಾವು ಮಾಡ್ಸೋಣ ಅಂತ. ಏನೋ ಐವತ್ತು ತೊಲಿ ಕೇಳಾರ? ಐವತ್ತು ತೊಲಿ ಅಂದ್ರೆ ಎಷ್ಟಾತು? ಇಡೀ ನಮ್ಮ ಮನಿ ಮಠ ನಾವು ಎಲ್ಲಾ ಮಾರಕ್ ಹೋಗಿ ಇನ್ನೊಬ್ರ ಮನೆ ಜಿತಕ್ಕಿದ್ರು ಅಷ್ಟಾಗುದಿಲ್ಲಲ್ಲ ಇವ. ಐವತ್ತು ತೊಲಿ ಅಂದ್ರೆ ಐತೆ ಇಲ್ಲ? ಐದಲ್ಲ, ಇದು ಐವತ್ತಲ್ಲ, ಐದು ಐದ್ ತೊಲಿ. ಆ ಐದ್ ತೊಲಿಯಾ? ಐದ್ ತೊಲಿ ಆದ್ರೂ ಭಾಳ ಆತವ, ಭಾಳ ಆತು. ಎಲ್ಲಿದ ಮಾಡ್ಬೇಕು ನನ್ನ ಮಗ ಪಾಪ.
ಯವ್ವ, ಎಷ್ಟರ ಕಷ್ಟ ಆಗಲಿ, ನನ್ನ ಮಗಳು ಏನೂ ಕಡಿಮೆ ಇಲ್ದಂಗೆ ಹೌದನ್ನಂಗೆ ಅವ್ರು ಕೇಳ್ದಷ್ಟ ಕೊಟ್ಟು ಆ ಮನೆಗೆ ಸೊಸೆಯಾಗಿ ಕಳಿಸ್ತೇನೆ. ಆದ್ರೆ ಲಕ್ಷ್ಮಿ, ನಿಂಗೆ ಒಂದು ಮಾತು ಹೇಳ್ತೀನಿ ನೋಡು, ನಿಮ್ಮ ಅತ್ತಿಗೆ ರೊಕ್ಕದ ಹಮ್ ಭಾಳ ಐತಿ. ಏನ ಬಡವರು ಶ್ರೀಮಂತರು ಅನ್ನೋದು ಸೊಕ್ಕ ಭಾಳ ಐತಿ. ಆ ಯಮಕ್ ಯಮಕ್ ಅಂತಾರ ನೋಡು, ಅದು ಭಾಳ ಐತಿ. ಅದನ್ನು ಕಡಿಮೆ ಮಾಡ್ಬೇಕು ನೀನು, ಕಡಿಮೆ ಮಾಡ. ಈ ಥರ ನಾನು ಯಾವತ್ತೂ ಯಾರಿಗೂ ಹೇಳಿದ್ದಿಲ್ಲ, ನಿನಗೆ ಹೇಳ್ತೇನೆ ಕೇಳು, ಕಡಿಮೆ ಮಾಡದನ್ನ. ಏನ ಇಳಿಬೇಕದು ಸೊಕ್ಕ.
ರೀ ನೀವೇನ್ರಿ? ಅಯ್ಯೋ ದೇವ್ರೆ, ಮದುವೆಯಾಗ ಹೋಗೋ ಹುಡುಗಿ ಹೇಳೋ ಮಾತನಿದೆ, ಸುಮ್ನಿರ್ರಿ. ಯಾಕೆ ಬೇಕು ಸಣ್ಣ ಹುಡುಗಿ ಅಲ್ಲಿ ಏನಾರು ತಿಳಿಲಾರ್ದ ಒಂದು ಮಾತಾಡಿ ಮಾಡಿ ಅದಾಮೇಲೆ ಅವಂಗೂ ಸಿಟ್ಟು ಬಂದು ಗಂಡಗೂ ಯಾಕೆ ಬೇಕು? ಎಷ್ಟಾದ್ರೂ ತಾಯಪ್ಪಿ ಹೆಂಡ್ತಿ ಏನಾರ ಅಂದಾಗ ಸುಮ್ಮನೆ ಇರಕತ್ತೇನ? ಮನಿ ಒಳಗ ಇದು ಬಿರ್ ಕೊಡ್ತಾವ, ನೀವು ಸುಮ್ ಕೂತ್ ಬಿಡ್ರಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ಇದ್ರ ವಿಚಾರ. ಏನು ಮದಿ ಮಾಡೋದ ಕರೆ ಅಂದ್ಮೇಲೆ ಆಕೆ ಎಲ್ಲ ಅವ್ರ ಮನೆಗೆ ಹೋಗಿಂದ ಯಾ ಹಂಬಾಕಿದ್ರೆ ಏನಾಗಬೇಕಾಗೈತಿ ಬಿಡ್ರಿ, ನಾವು ಒಂದ್ ಸ್ವಲ್ಪ ಅನ್ಸರ್ಸ್ಕೊಂಡ್ರ ಆತ. ಹಂಗಲ್ ಶಾಂತಕ, ನಾಳೆ ನೀವು ಗಂಡ ಹೆಂಡತಿ ನೋಡಕ್ ಹೋದ್ರು ಹಿಂಗ ಮಾಡ್ತಾರ ಅವ್ರು.
ಸುಮ್ಮನಿರ್ ಶಾಂತ, ನಿಂಗೆ ಗೊತ್ತಾಗೋದಿಲ್ಲ. ಲಕ್ಷ್ಮಿ, ನಾ ಹೇಳ್ದಂಗೆ ಮಾಡುವ ನೀನು.
ಹ್ಞೂ ಅಪ್ಪ, ಹಂಗೆ ಮಾಡ್ತೀನಿ.
ಸರಿ, ನಂದು ದೊಡ್ಡ ಕೆಲಸ ಐತಿ. ಏನ ಬರ್ತೇನೆ, ನಾ ಒಬ್ರನ್ನ ಭೇಟಿ ಆಗ್ಬೇಕಾಗೈತಿ.
ಅಲ್ಲ ಶಾಂತಕ್ಕ, ಅದು ಆ ಸೊಸಿ ಬಂದಿದ್ಲ ನೋಡಿದಿನ ಅದನ್ನ ಬಗಲ್ ಬಂಡಿ ಜಂಪರ್ ಹಾಕೊಂಡು. ಅಯ್ಯೋ ತೋಳಿದ್ದು ಹಾಕೋ ಬರ್ದನ, ಅದು ಎಷ್ಟು ಅಸಹ್ಯ ಬಗಲ್ ಬಂಡಿ ಜಂಪರ್. ಹ್ಮ್ ಸೀರೆ ಎಂತ ಚಂದಾಗಿತ್ತ, ಹ್ಮ್ ತೋಳ ಒಂದ್ ಇದ್ದಿದ್ದಿಲ್ಲ. ಅಲ್ಲ ಶಾಂತವ, ಅದೊಂದು ಯಾವ್ದೋ ಬಗಲ್ ಬಂಡಿ ಜಂಪರ್ ಹಾಕೊಂಡು ಬಗಲ್ ಕಾಣಿಸ್ಕೊಂತ ನಿಂತಿತ್ತಲ್ಲ, ಯಾರದ ಸೊಸಿ ಅನ್ನೋದು? ಹ್ಞೂ ರೀ ಅತ್ತಿಯರ, ಅದೇನೋ ಈಗಿನ ಪ್ಯಾಸನ್ ಅಂತಪ್ಪ ಹಾಕೊಂಡು ನಿಂತಿದ್ಲು. ಹಾ ಪ್ಯಾಸನ ಅಯ್ಯವ ಈಗ ಕಮ್ಗಾಗಿತ್ತೇವ ಅರಿವಿ. ನಾ ಸೀರೆಗೆನ ಚಂದ ಐತಿ, ಅದು ಜಂಪರ್ ಒಂದು ತೋಳಿತ್ತಂದ್ರೆ ಇನ್ನ ಚಂದ ಕಾಣ್ತಿತ್ತು. ಅಸಹ್ಯವ ಯವ, ನಮ್ಗಿವೆಲ್ಲ ಇಂಥ ಸೇರದಲ್ಲವ ಯವ ತೀ ಎತ್ತಾಗ. ಅಯ್ಯೋ ಅಯ್ಯ, ನಮಗೆ ತಲೆ ಮ್ಯಾಗಿನ ಸೆರಗ್ ಜರದ್ರ ಬೀಳ್ತಿದ್ವು ಬಡ್ತ. ಇದೊಂದು ವಿಚಿತ್ರ. ಕಾಲಿಗಿಲ್ಲ ಏನು ಒಂದು ಕಾಲ ಇಲ್ಲ ಹುಡುಗಿ, ಒಂದು ಕಾಲಿಲ್ಲ ಅಂದ್ರು ಆ ಹುಡುಗಿ ಇಷ್ಟು ಪೇಷನ್ ಮಾಡ್ತತೆ ಪಾಪ. ಏನಾಗಿತ್ತಂತ, ಏನು ಆಕ್ಸಿಡೆಂಟ್ ಆಗಿತ್ತಂತನ ಕಾಲಿಗಿಲಿಗೆ, ಏನು ಹುಟ್ಟತ್ಲೆ ಹಂಗೈತಂತ? ಕುಂಟ್ಕೊಂತ ಏನು ನಡಿಲಿಲ್ಲ ಬಿಡು, ಸಬಳಗೆ ನಡ್ಯಾಕತ್ತಿದ್ಲ. ಏನಪ್ಪ ಕಾಲಿಗಿಲ್ ಹೊಸದ್ ಹಾಕಿಸ್ಕೊಂಡಿತ್ತ ಏನಾತವ? ಅಲ್ಲ ಒಂದು ಕಾಲಿಲ್ಲ ಅಂದ್ರು ಅಷ್ಟು ಪೇಷನ್ ಮಾಡ್ತತೆ ನೋಡವ. ಹ್ಮ್ ಪಾಪ ನೋಡಿ ಏನು ಮಾಡ್ತಿ, ರೊಕ್ಕ ಅಷ್ಟೈತಿ ಕಾಲಿಲ್ಲ. ಅಯ್ಯೋ ದೇವ್ರ ಹೋಗ್ಲಿ ಬಿಡು ಪಾಪ. ಇನ್ನೊಮ್ಮೆ ಯಾವಾಗಾರ ಬಂತಂದ್ರೆ ಪಾಪ ಚಲೋ ತಂಗ ನೋಡ್ಕೊರ ಶಾಂತವ ಪಾಪ ಅದನ್ನ. ಶಾಂತಕ್ಕ ಏಕಾಏಕಿ ನಿಮ್ಮ ಅತ್ತೆ ಆ ಹೆಣ್ಮಗಳ ಕಾಲ ತೆಗ್ದಾಳಲ್ಲ ಇವ ನೋಡು ಶಾಂತಕ್ಕ, ಆಮೇಲೆ ಮತ್ತೆ ಅವ್ರಿದ್ರ ಗಂದಿಗಿಂದಾಳು. ಅಲ್ಲ ಅಲ್ಲ ಅತ್ತಿಯರ ಅಳಾಕತ್ತಿದ್ಲ, ಹೋಗ್ಲಿ ಬಿಡು. ಗಿರ್ಜಿ, ನನ್ನ ನನ್ನ ಒಳ ಕೆಲಸದ ನಡಿ, ನನಗೇನು ತಿಳಿಸಿ ಹೇಳಕ್ಕಾಗಲ್ಲ. ಗಿರ್ಜಿ ಅಲ್ಲ, ಈ ನಮ್ಮ ಲಕ್ಷ್ಮಿ ಅತ್ತಿ ನೋಡಿದೇನ ಬಾಪ್ ಕಟ್ ಕೂದ್ಲ ಮಾಡಿಸ್ಕೊಂಡು ಕ್ಯಾಟ ಸೈ, ಅದು ಏನು ಪ್ಯಾಸನ್ ಮಾಡ್ತಾಳೆ ಇವ ಬಾಪ್ ಕಟ್ ಕೂದ್ಲ. ಹೆಣ್ಮಕ್ಳು ಉದ್ದಗೆ ಜಡಿ ಇದ್ದು ಆ ತೆಲ್ ತುಂಬ ಹೂ ಹಾಕೊಂಡ್ರ ಚಂದವ, ಅದು ಏನು ಬಾಪ್ ಕಟ್ಟದು? ಹ್ಞೂ ಹೌದು ಹೌದು, ಆ ತಲಿ ಬೋರ್ಡ್ಗುಂಡಿ ಬಕಟೆಗಿತ್ತ. ಇನ್ನೇನು ಸೀರೆ ಒಂದು ಭಾಳ ಚಂದ ಉಟ್ಟಿದ್ಲು, ರೊಕ್ಕಿದ್ದಾರಲ್ಲ ತುಟ್ಟಿ ಸೀರೆ ಇರ್ಬೇಕು, ಭಾರಿ ಚಂದಾಗಿತ್ತು ಸೀರೆ ಮಾತ್ರ. ಹೌದು ಸೀರೆ ಚಂದಾಗಿತ್ತ. ನಮ್ಮ ಲಕ್ಷ್ಮಿ ಆ ಮನೆಗೆ ಹೋದ್ರೆ ಚಲೋ ತಂಗಿರ್ತಾಳವ ಪಾಪ, ಆ ಹುಡುಗ ಗಂಜೀವದಾನ. ಹೌದೌದು, ಲಕ್ಷ್ಮಿ ಆ ಮನೆಗೆ ಹೋಗಿಂದ ಬಾರಿ ಚಂದ ಇರ್ತಾಳ. ನೀವೊಂದು ವಾರ ಹೋಗಿ ಬಾ ಅವ್ರ ಮನೆಗೆ, ಆ ಇನ್ನೋಡ್ ಚಂದ ಇರ್ತಾಳ. ಮನಿ ಮಂದಿ ತಲೆ ಹಿಡಿಸ್ ಬರ್ಬೇಕು ನೋಡ, ಹಂಗ ಅಲ್ಲ ಮತ್ತೆ. ಏನ ಅಂದೆಲ್ಲ, ಏನ ಹಿಡಿಯೋದೇನದ? ಏನಿಲ್ಲ ಅದು ಅನ್ಯ ಅಬದ್ಧಂ. ನೀನೇನ್ ಚಪ್ಪಲಿ ಅದು? ಚಪ್ಪಲ ಅಲ್ಲಿ ಬಾಗಲಾಗಿರ್ಬೇಕು ಹೋಗ. ನಿನ್ ಚಪ್ಪಲ್ ಅವ್ರ್ಯಾಕ ಹಾಕೊಂಡು ಹೋಗಾರ ಆಡ್ಬಿಟ್ಟಿ ಹೋಗ. ನಿನ್ ಚಪ್ಪಲ್ ಏನ್ ಕಮ್ಗದವ ಹವಾಯ್ ಚಪ್ಪಲ್? ಅವ್ರ ಚಪ್ಪಲ್ ನೋಡಿದ್ನಲ್ಲ ನಾನ, ಒಂದೊಂದ್ ಚಪ್ಪಲಿಗೆ ಏನ ಎಷ್ಟೆಷ್ಟು ಸಾವಿರ ಕೊಟ್ಟಾರ ಏನ ಯಾರಿಗ್ ಗೊತ್ತು. ಮಸ್ತ್ ಮೀನ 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 ಹಳ್ಳಿನ ಮೇಲೆ ಇದ್ವು. ಹೋಗ್ ಹೋಗ್, ನಿನ್ ಚಪ್ಪಲ್ ಅಲ್ಲೇ ಬಿದ್ದಿರ್ಬೇಕು ಹೋಗ್. ನಾಯಿಗೆ ಹಾಕೊಂಡು ಹೋದ ನೋಡು. ಯಾಲ ಕೆಪ್ಪ ಮುದುಕಿ. ಹ್ಮ್ ಚಪ್ಪಲ್ ಅಂತ ಈಗ ಚಪ್ಪಲ್ ಅವ್ರ ಯಾಕೆ ಹಾಕೊಂಡು ಹೋಗಾರ? ಅವ್ರ ಮೀನ ಮೀನ ಚಪ್ಪಲ್ ಅದ ಅವ್ರ ಕಡೆ. ಈಗ ಒಂದ್ ನೂರು ರೂಪಾಯಿ ಕೊಟ್ಟು ತಂದಾಳೇನೋ ಆದಿತ್ಯನ.
ಓ ಏ ಈಕಿನ ಒಂದ್ ಲೋಟ ಚಾ ಕೊಡ.
ಓ ಬಂದ್ರನ? ಹ್ಮ್ ತಂಗಿ ತಂಗಿ ಅಂತ ಬಡ್ದಾಡ್ತೀರಲ್ಲ, ತಂಗಿ ಮಾಡಿದ ಕೆಲಸ ಗೊತ್ತಾತನ?
ಯಾಕ ಈಗ ಬೆಳಗಿದ್ದ ಅಕ್ಕಿ ಯಾಕೆ ನೆನಪಾದ್ಲ ನಿನಗ? ಹ್ಮ್
ಎಲ್ಲದಕ್ಕೂ ಸಿಟ್ಟಾಗ್ಬೇಡ್ರಿ ನೀವು. ಹಾ ನಾನು ನನಗೂ ಗೊತ್ತಾಕಿದ್ದಿಲ್ಲ ಅದು ಎಂತದ ನಿಮ್ಮ ಲಕ್ಷ್ಮಿ ಫೋನ್ ವಾಟ್ಸಪ್ನ್ಯಾಗ ಅದು ಎಂತದ ಇಡ್ತಾರಂತಲ್ಲ, ಇವತ್ತೇನಾರ ಆಗಿದ್ವು ನಾವು ಟಿ ಟಿ ಎಸ್ ಹಾಂ ಇಡ್ತಾರಂತಲ್ಲ, ಅದನ್ನ ಇಟ್ಟಿದ್ರಾಗ ಗೊತ್ತಾಗೈತಿ.
ಹ್ಮ್.
ಹೆಣ್ಣಿಟ್ಟೋಗ್ಯಾರ ನಿಮ್ಮ ಲಕ್ಷ್ಮಿಗೆ ದೊಡ್ಡ ಸಂಬಂಧನೇ ಇರ್ಬೇಕು. ಕುಂತವ್ರೆಲ್ಲ ಬಾರಿ ಜೋರ ಇದ್ರು. ಒಂದ್ ಮಾತರ ನಿಮಗ ನನಗ ಹೇಳಾಳ ನೋಡ್ರಿ, ಹಂಗಪ್ ಗಡ್ದ್ ಮಾಡ್ಯಾಳ. ಹ್ಮ್, ನಾಳೆ ಏನಾರ ಲಗ್ನ ಪತ್ರಿಕೆ ಕೊಡಾಕ್ ಬಂದ್ರೆ ಕೇಳ್ದಂಗ ಸುಮ್ನಿರ್ಬೇಡ್ರಿ. ಯಾಕೆ ಒಂದ್ ಮಾತು ಏನು ಹೇಳಿಲ್ಲಲ್ಲ, ಹನ್ನೆರಡು ಹೊತ್ತಿಗೆ ಹೇಳ್ಬೇಕು ಬೇಡ, ಬರ್ತಿದ್ವಿ ಬಿಡ್ತಿದ್ವಿ, ಹೇಳಿಲ್ಲಲ್ಲ ಅಂತ ಕೇಳ್ರಿ ನೀವು.
ನಾ ಎದಕ್ ಕೇಳ್ಬೇಕ ಮರಯ್ಯ? ನಮ್ ತಂಗಿ ನಂಗೆ ಫೋನ್ ಹಚ್ಚಿ ಹೇಳಪ್ಪ, ಅಣ್ಣ ಹಿಂಗ ಹಣ್ಣು ಇಡಾಕತ್ತಾರ ಲಕ್ಷ್ಮಿಗೆ ಬಾ ಅಣ್ಣ ಬೆಳಗ್ಗೆ ಅಂತ ಅಂದ್ಲ. ನಾನ ಈಗ ಒಂಚೂರು ಕೆಲಸ ಐತೆ ಬಾ, ಮತ್ತೆ ಗೊಬ್ಬರ ಹಾಸಾತಿದ್ನಲ್ಲ ಹೊಲ್ದಾಗ, ಅದಕ್ಕೆ ಹಣ್ಣು ಇಡೋದಲ್ವಾ ಈಗ ಮಾಡ್ಕೋ, ಮತ್ತ ದೊಡ್ಡದ ಏನಾರ ಇದ್ದಾಗ ಬರ್ತೇನಂತ, ಇಲ್ಲ ಲಗ್ನಕ್ಕೆ ಬರ್ತೇನಿ, ಇಲ್ಲ ನಡ್ದಿಂದ ಒಮ್ಮೆ ಬಂದ್ ಹೋಕನಿ, ಈಗ ಸದ್ಯಕ್ಕೆ ನನಗೂ ಪುರ್ಸತ್ತಿಲ್ವಾ ಅಂತೇಳಿ ನಾನ ಹೇಳಿದ್ದೆ.
ಅಂದ್ರ ಆ, ಅಂದ್ರ ನಿಮಗ್ ಹೇಳಾಳನ?
ಹ್ಮ್, ಹೇಳಾಳ ಪಾಪ, ಸುಳ್ಳ ಯಾಕನ್ಬೇಕು, ಹೇಳಾಳಕಿ ನನಗ ಗೊತ್ತನ ಹೇಳಿದ್ಲ. ನಾನ ಈಗ ನನಗೆ ಬರಕ್ಕಾಗಲ್ವಾ ಅಂತ ಹೇಳಿದೆ, ಯಾಕಂದ್ರೆ ಇಲ್ಲಿ ಕೆಲಸ ಬಾಳ ಇದ್ವಲ್ಲ ನಾನು.
ಓಹೋ, ನಿಮಗ್ ಹೇಳಾಳನ? ಹ್ಮ್, ನನಗೆ ಯಾಕೆ ಒಂದ್ ಮಾತು ಫೋನ್ ಹಚ್ಚಿ ಏನು ಹೇಳಿಲ್ಲ? ಅಲ್ಲ ಬಾರಿ ಇದ್ರ ಬಿಡ, ನಂಗೆ ಒಂದ್ ಮಾತು ಏನು ಹೇಳಿಲ್ಲಲ್ರಿ?
ಹೇಳಿಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ ಏನ ಹೇಳಿಲ್ಲ ಅಂತಂದ್ರೆ ಅದು ಅಕ್ಕಿನ ಕೇಳ್ಬೇಕು ನೀನು. ಅಲ್ಲ ಹೇಳುವಂಗ ನೀನ್ ಇಲ್ಲೂ ಇಲ್ಲ ಬಿಡು, ನಿನಗೆ ಹೇಳ್ಬೇಕು ಅನ್ನೋಂಥದ್ದು ಯಾವ ಜರೂರತ್ತು ಇಲ್ಲ.
ಓ ಹೌದನ, ಹಿಂಗನ? ಹ್ಮ್, ಮದ್ವಿಗೂ ನಿಮಗೆ ಹೇಳಿ, ನನಗೇನು ಹೇಳೋದು ಬೇಡಪ್ಪ, ನಾನೇನು ಹೋಗೋ ಅವಶ್ಯಕತೆ ಇಲ್ಲ ಅಲ್ಲೇ. ಯಾಕಂದ್ರೆ ನೀವು ಅಂಟು ಆ ತಾ ಅಣ್ಣ ತಂಗಿ ಅಲ್ಲ, ಮತ್ತೆ ಅದಕ್ಕೆ ನಿಮಗೆ ಹೇಳಿದ್ರೆ ಸಾಕು ತಗೋರಂಗಾರ. ಮದ್ವಿಗೆ ನೀವೇ ಹೋಗ್ರಿ, ನನಗೇನು ಹರ್ಕತ್ ಬಿದ್ದಿಲ್ಲ. ನಾನು ಹಂಗಾರೆ ನಮಗೆ ನಿನಗೆ ಇಬ್ರಿಗೂ ಹೇಳಿಲ್ಲ ಅಂತ ಮಾಡಿದ್ದೆ. ಓ, ನಿಮಗೆ ಹೇಳಾರ ಅಂದ್ಮೇಲೆ ಮುಗೀತಲ್ಲ ಮತ್ತೆ.
ಹ್ಮ್, ಆತಾತ್, ನಿನ್ಗೇನ್ ಹೇಳಲ್ ತಗೋ, ಈಗ ಹೇಳಾರ್ದಕ್ಕೆ ಅವಾಗ ಹೇಳಿ, ಈಗ ಹೇಳಾರ್ದಕ್ಕೆ ಅವಾಗ ಹೇಳ್ತಾಳನ. ಆಯ್ತಾಯ್ತು, ಚಾ ಕೊಡು.